ನಮಸ್ತೆ, ನಾನು doctor Varsha, consultant reproductive medicine, GarbhaGudi I V F centre, Bangalore. ಇವತ್ತು ನಾವು ಪಿ ಸಿ ಒ ಡಿ ಅಥವಾ ಪಿ ಸಿ ಒ ಎಸ್ ಅಂದರೇನು, ಅದರ ಲಕ್ಷಣಗಳೇನು ಮತ್ತು ಅದರದ ಚಿಕಿತ್ಸೆ ಏನು ಅಂತ ತಿಳ್ಕೊಳ್ಳೋಣ. ನಾವು ಒಂದು ಪರ್ಸನ್ಗೆ ಪಿ ಸಿ ಒ ಡಿ ಅಥವಾ ಪಿ ಸಿ ಒ ಎಸ್ ಇದೆ ಅಂತ ಹೇಳಿದರೆ ಯೂಶ್ವಲಿ ಏನು ಇರ್ಬೋದು, ಹೇಗೆ ಇದು ಮಾಡ್ತೀವಿ ಅಂದರೆ, ಅವರಿಗೆ ಸ್ಕ್ಯಾನಲ್ಲಿ ಪಿ ಸಿ ಒ ಅಂದರೆ ಪಾಲಿಸಿಸ್ಟಿಕ್ ಓವರೀಸ್ ಇರ್ಬೋದು, ಅಥವಾ ಕ್ಲಿನಿಕಲ್ ಅಥವಾ ಬಯೋಕೆಮಿಕಲ್ ಹೈಪರ್ ಆ್ಯಂಡ್ರೋಜನಿಸಮ್ ಇರ್ಬೋದು, ಅಥವಾ ಅವರಿಗೆ ಇರ್ರೆಗ್ಯುಲರ್ ಮೆನ್ಸ್ಟ್ರಲ್ ಸೈಕಲ್ಸ್ ಅಥವಾ ಋತುಚಕ್ರದಲ್ಲಿ ತುಂಬ ಏರುಪೇರು ಆಗ್ತಾ ಇರ್ಬೋದು. ಇದರಲ್ಲಿ ಒಂದು ಎರಡು ಅಥವಾ ಮೂರು ಸಿಂಪ್ಟಮ್ಸ್ ಅವ್ರಿಗಿದ್ರೆ ನಾವು ಪಿ ಸಿ ಒ ಡಿ ಅಂತ ಕರಿತೀವಿ. ಸೊ ಇವತ್ತಿನ ದಿನಗಳಲ್ಲಿ ಪಿ ಸಿ ಒ ಡಿ ತುಂಬಾ ಜಾಸ್ತಿ ಆಗ್ತಾ ಇದೆ. ಆಲ್ಮೋಸ್ಟ್ ಹದಿನೈದರಿಂದ ಮೂವತ್ತು ಪರ್ಸೆಂಟ್ ಜನರಲ್ ಪಾಪ್ಯುಲೇಷನ್ನಲ್ಲಿ ಲೇಡೀಸ್ ಅಥವಾ ಗರ್ಲ್ಸು ಪಿ ಸಿ ಒ ಡಿಯಿಂದ ಬಳಲ್ತಾ ಇದ್ದಾರೆ. ಯಾಕೆ ಇದು ಇಷ್ಟು ಇನ್ಕ್ರೀಸ್ ಆಗ್ತಾ ಇದೆ, ಏನು ಇದಕ್ಕೆ ರಿಸ್ಕ್ ಫ್ಯಾಕ್ಟರ್ಸು ಅಂದರೆ, ನಮ್ಮ ಮನೇಲಿ ನಮ್ಮ ತಾಯಿಗೆ ಅಥವಾ ಅಕ್ಕ, ತಂಗಿ, ಆಂಟಿ ಈ ಥರ ಕ್ಲೋಸ್ ರಿಲೇಟಿವ್ಸ್ಗೆ ಪಿ ಸಿ ಒ ಡಿ ಇದ್ದರೆ ನಮಗೂ ಅದು ಬರೋ ಚಾನ್ಸಸ್ಸು ಜಾಸ್ತಿ ಇರುತ್ತೆ. ಇದು ನಿಮಗೆ ತಿಳಿದಿರ್ಬೋದು. ಆಮೇಲೆ ಈಗಿನ ಬದಲಾಗ್ತಾ ಇರೋ ಜೀವನ ಶೈಲಿ ಅಂದರೆ ನಾವು ಇವಾಗ ಕುತ್ಕೊಂಡೇ ಕೆಲಸ ಮಾಡೋದು, ತುಂಬ ಸ್ಟ್ರೆಸ್ ಮಾಡ್ಕೊಳೋದು, ಅಥವಾ ಅನ್ಹೆಲ್ದಿ ಫುಡ್ ಹ್ಯಾಬಿಟ್ಸ್ ಫಾಲೋ ಮಾಡೋದು, ಜಂಕ್ ಫುಡ್ಸು, ಪಿಜ್ಜಾ, ಬರ್ಗರು ಈ ಥರ ಎಲ್ಲ ನಾನಾ ರೀತಿ ಅನ್ಹೆಲ್ದಿ ಫುಡ್ ತಿನ್ನೋದು, ಕೆ ಲೈಕ್ ಎಕ್ಸಸೈಸೇ ಮಾಡದೇ ಇರೋದು, ಈ ಥರ ಎಲ್ಲ ಲೈಫ್ ಸ್ಟೈಲ್ ಚೇಂಜಸ್ಸಿಂದ ನಮಗೆ P C O D incidence ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ಸೊ ಯಾವ್ಯಾವ ರೀತಿ ಲಕ್ಷಣಗಳು ಕಾಣಿಸ್ಕೊಳತ್ತೆ ಪಿ ಸಿ ಒ ಡಿಲಿ ಅಂದರೆ, ನಿಮ್ಮ ಋತುಚಕ್ರಗಳು ಏರ್ಪೇರ್ ಆಗ್ಬೋದು, ತುಂಬ ದಿವಸ ಬರ್ದೇನೆ ಇರ್ಬೋದು, ಓನ್ಲಿ ಟ್ಯಾಬ್ಲೆಟ್ ತೊಗೊಂಡ್ರೆ ಋತುಚಕ್ರ ಬರ್ಬೋದು, ಅಥವಾ ಎರಡು ತಿಂಗಳು ಮೂರು ತಿಂಗಳು ಋತುಚಕ್ರ ಹಾಗೆ ಪೋಸ್ಟ್ಪೋನ್ ಆಗ್ತಾ ಇರ್ಬೋದು. ಯಾವಾಗ ಮಂತ್ಲಿ ಮಂತ್ಲಿ ಬರಬೇಕು ರೆಗ್ಯುಲರ್ ಆಗಿ, ಬಟ್ ಎರಡು ಮೂರು ತಿಂಗಳು ಲೈಕ್ ಋತುಚಕ್ರ ಬರೋದೇ ಇಲ್ಲ, ಈ ಥರ ಇರೆಗ್ಯುಲರ್ ಪೀರಿಯಡ್ಸ್ ಆಗ್ಬೋದು. ಕೆಲವೊಬ್ಬರಿಗೆ ಹೈಪರ್ ಆ್ಯಂಡ್ರೋಜನಿಸಮ್ ಅಂತ ಕರೆಸ್ ಕರಿತೀವಿ, ಅಂದರೆ ಹಿರ್ಸುಟಿಸಮ್, ಮುಖದ ಮೇಲೆ ಲೈಕ್ ಅನ್ವಾಂಟೆಡ್ ರೀಜನಲ್ಲಿ ಹೇರ್ ಬರೋದು, ತುಂಬ ಹೇರ್ ಲಾಸ್ ಆಗೋದು, ತುಂಬ ದೊಡ್ಡ ದೊಡ್ಡಾಗಿ ಪಿಂಪಲ್ ಬರೋದು, ಮತ್ತು ಕತ್ತು ಹಿಂದ್ಗಡೆ ಆ ಥರ ಎಲ್ಲ ಹೈಪರ್ ಪಿಗ್ಮೆಂಟೇಷನ್, ತುಂಬ ಸ್ಕಿನ್ನು ಡಾರ್ಕ್ ಆಗೋದು, ಈ ಥರ ಎಲ್ಲ ಲಕ್ಷಣಗಳು ಕಾಣ್ಬೋದು. ಮತ್ತು ಕೆಲವೊಬ್ರಿಗೆ ಏನಾಗುತ್ತೆ, ಪಿ ಸಿ ಒ ಡಿ ಇರುತ್ತೆ, ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇರ್ತಾರೆ, ಆಗ್ತಾನೇ ಇರಲ್ಲ. ಯಾಕಂದರೆ ಅವ್ರು ಬಂಜೆತನದಿಂದ ಸಫರ್ ಆಗ್ತಾ ಇರೋ, ಇದಕ್ಕೆ ಒಳಗಡೆ reason P C O D ಇರೋದ್ರಿಂದ ಇರ್ಬೋದು. So P C O D ಇದ್ದಾಗ ನಾವು ಯಾವಾಗ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು? ಯಾವಾಗ ನಿಮ್ಮ ಋತುಚಕ್ರದಲ್ಲಿ ತುಂಬಾ ವೇರಿಯೇಷನ್ಸ್ ಬರ್ತಾ ಇದೆ, ಪೀರಿಯಡ್ಸು ತುಂಬ ಪೋಸ್ಟ್ಪೋನ್ ಆಗ್ತಾ ಇದೆ, ಓನ್ಲಿ ಮಾತ್ರೆ ತಗೊಂಡ್ರೆ ನಿಮಗೆ ಪೀರಿಯಡ್ ಬರುತ್ತೆ, ಈ ಥರ ಟೈಮಲ್ಲಿ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು. ಸೆಕೆಂಡು ನಾನು ಹೇಳಿದೆ clinical symptoms of hyper androgenism, ಅಂದರೆ ಹಿರ್ಸುಟಿಸಮ್ ಇದ್ದರೆ, ತುಂಬಾ ಪಿಗ್ಮೆಂಟೇಷನ್ ಆಗ್ತಾ ಇದ್ದರೆ, ತುಂಬಾ ಮೊಡವೆಗಳು ಬರ್ತಾ ಇದ್ದರೆ, ಈ ಥರ ಟೈಮಲ್ಲಿ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು. ಆಮೇಲೆ ರೆಗ್ಯುಲರ್ ಆಗಿ ನೀವು ಸೆಕ್ಷುವಲ್ ಕಾಂಟ್ಯಾಕ್ಟ್ ಮಾಡ್ತಾ ಇದ್ದೀರಾ ಬಟ್ ಪ್ರೆಗ್ನೆನ್ಸಿಗೆ ಕಷ್ಟ ಆಗ್ತಾ ಇದೆ, ನಿಮಗೆ ಪಿ ಸಿ ಒ ಡಿ ಇದೆ ಅಂದರೆ ನೀವು fertility ಟ್ರೀಟ್ಮೆಂಟ್ಗಳ ಅವಶ್ಯಕತೆ ಇದೆ ಅಂತ ಅರ್ಥೈಸ್ಕೊಂಡ್ಬಿಟ್ಟು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕು. ಮತ್ತು next like P C O D ಇದ್ದಾಗ ನಿಮ್ಗೆ ಡಾಕ್ಟರು ಏನೇನು ಲೈಕ್ ಟೆಸ್ಟ್ಗಳನ್ನ ಸಜೆಸ್ಟ್ ಮಾಡ್ಬೋದು ಅಂತ ನಿಮಗೆ ಕ್ವಶನ್ ಇರುತ್ತೆ. ಪಿ ಸಿ ಒ ಡಿ ಇದ್ದಾಗ ಯೂಶ್ವಲಿ ನಾವು ಸ್ಕ್ಯಾನ್ ಅಂದರೆ ಪೆಲ್ವಿಕ್ ಸ್ಕ್ಯಾನ್ನ ಸಜೆಸ್ಟ್ ಮಾಡ್ತೀವಿ ನೋಡೋಕ್ಕೆ, ಲೈಕ್ ಓವರೀಸಲ್ಲಿ ಪಾಲಿಸಿಸ್ಟಿಕ್ ಮಾರ್ಫಾಲಜಿ ಇದೆಯಾ ಇಲ್ವಾ ಅಂತ. ಸೆಕೆಂಡ್ ಥಿಂಗ್, ಅವಶ್ಯಕತೆ ಬಿದ್ದರೆ ಮಾತ್ರ ಕೆಲವೊಂದು ಹಾರ್ಮೋನ್ ಟೆಸ್ಟ್ಗಳನ್ನು ಮಾಡಿಸ್ತಾರೆ. F S H, L H, A M H, prolactin, T S H ಮತ್ತು ಆಂಡ್ರೋಜನ್ಸ್ ಲೈಕ್ ಟೆಸ್ಟೋಸ್ಟಿರೋನ್ ವ್ಯಾಲ್ಯೂಸ್. ಈ ಹಾರ್ಮೋನ್ ಟೆಸ್ಟ್ಗಳನ್ನು ಅವಶ್ಯಕತೆ ಇದ್ದರೆ ಡಾಕ್ಟರು ನಿಮಗೆ ಮಾಡಿಸ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಪಿ ಸಿ ಒ ಡಿ ಇದ್ದರೆ ನಾವು ಹೆಂಗೆ ಕಂಟ್ರೋಲಲ್ಲಿ ಇಟ್ಕೋಬೋದು ಅಥವಾ ಅದಕ್ಕೆ ಏನು ಟ್ರೀಟ್ಮೆಂಟ್ ಅನ್ನೋದು ನಿಮಗೆ ಒಂದು ಮೈಂಡಲ್ಲಿ ಕ್ವಶನ್ ಇರುತ್ತೆ. ಯೂಶಲಿ ಒನ್ ಬೇಸಿಕ್ ಪ್ರಿನ್ಸಿಪಲ್ ಅಂದರೆ ತುಂಬ ಮುಖ್ಯ ಪಿ ಸಿ ಒ ಡಿಯಲ್ಲಿ ನಮ್ಮ ಲೈಫ್ ಸ್ಟೈಲ್ ಚೇಂಜಸ್ನ ನಾವು ಮಾಡ್ಕೋಬೇಕು. ಮೇನ್ ಥಿಂಗ್ ಅಂದರೆ ಡಯಟು ಮತ್ತು ಎಕ್ಸಸೈಸು. ಆದಷ್ಟು ನಾವು ಆಯ್ಲಿ ಫುಡ್ನ, ಜಂಕ್ ಫುಡ್ನ, ಸ್ವೀಟ್ಸ್ನ, ಈ ಥರ ಪಿಜ್ಜಾ, ಬರ್ಗರ್, ಅನ್ಹೆಲ್ದಿ ಫುಡ್ನ ನಾವು ಸ್ಟಾಪ್ ಮಾಡಿಬಿಟ್ಟು ಹೆಲ್ದಿ ಫುಡ್ ಹ್ಯಾಬಿಟ್ಸ್ನ ಫಾಲೋ ಮಾಡ್ಕೋಬೇಕು. ಫ್ರೂಟ್ಸು, ವೆಜಿಟೇಬಲ್ಸು, ಪ್ರೋಟೀನ್ಸು, ಸೋಯಾಬೀನು, ಮೊಳಕೆ ಬಂದಿದ್ದ ತರಕಾರಿ, ಮೊಟ್ಟೆ, ಈ ಥರ ಹೆಲ್ದಿ ಫುಡ್ನ ನಾವು ಜಾಸ್ತಿಯಾಗಿ ತಿನ್ನಬೇಕು. ಸೆಕೆಂಡ್ ಥಿಂಗ್ ಎಕ್ಸಸೈಸ್. ಮಿನಿಮಮ್ ನಾಲ್ಕರಿಂದ ಐದು ದಿವಸ ವಾರದಲ್ಲಿ ನಲವತ್ತೈದು ನಿಮಿಷ ಮಿನಿಮಮ್ ಎಕ್ಸಸೈಸ್, ಚೆನ್ನಾಗಿ ಸ್ವೆಟ್ ಆಗಬೇಕು. ಇದರಿಂದ ನಿಮ್ಮ ವೇಟು ಕಂಟ್ರೋಲಲ್ಲಿರುತ್ತೆ ಮತ್ತು ನಿಮ್ಮ ಬಾಡಿಲಿ ಹಾರ್ಮೋನ್ ಬ್ಯಾಲೆನ್ಸ್ ರೆಗ್ಯುಲರ್ ಆಗಿರುತ್ತೆ. ಮತ್ತು ನೆಕ್ಸ್ಟ್ ಬಂದುಬಿಟ್ಟು P C O D proper ಏನು ಮೆಡಿಕೇಷನ್ ಕೊಡ್ತಾರೆ, ಯಾವ ಥರ ಮೆಡಿಕಲ್ ಟ್ರೀಟ್ಮೆಂಟ್ ಇರುತ್ತೆ ಅಂದರೆ ಅದು ಎರಡು ಫ್ಯಾಕ್ಟರ್ಗಳ ಮೇಲೆ ಡಿಪೆಂಡ್ ಆಗಿರುತ್ತೆ. ಒಂದು, ನೀವು ಮದುವೆ ಆಗಿದ್ದೀರಾ, ನೀವು ಪ್ರೆಗ್ನೆನ್ಸಿಗೆ ಪ್ಲ್ಯಾನ್ ಮಾಡ್ತಾ ಇದ್ದೀರಾ ಅಂದರೆ ಯೂಶಲಿ ಪಿ ಸಿ ಒ ಡಿಯಲ್ಲಿ ಓವುಲೇಷನ್ ಆಗ್ತಾ ಇರಲ್ಲ, ಆ್ಯನೋವುಲೇಷನ್ ಇರುತ್ತೆ. ಅದಕ್ಕೆ ನಾವು ಫಸ್ಟಾಗಿ ಮೊದಲನೇದಾಗಿ ಏನು ಮಾಡ್ತೀವಿ ಅಂತಂದರೆ ಓವುಲೇಷನ್ ಇಂಡಕ್ಷನ್ ಮಾಡ್ಕೊಂಡ್ಬಿಟ್ಟು ನ್ಯಾಚುರಲ್ ಆಗಿ ಟ್ರೈ ಮಾಡೋಕ್ಕೆ ಹೇಳ್ತೀವಿ. ಒಂದು ಎರಡರಿಂದ ಮೂರು ಸೈಕಲ್ ಈ ಥರ ನ್ಯಾಚುರಲ್ ಆಗಿ ಟ್ರೈ ಮಾಡಿದರೆ ಅದನ್ನೂ ಆಗಿಲ್ಲ ಅಂದರೆ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತೀವಿ. ಅಂದರೆ ಒಂದು ಎರಡರಿಂದ ಮೂರು cycle I U I treatment ಮಾಡ್ತೀವಿ, ಓವುಲೇಷನ್ ಇಂಡಕ್ಷನ್ ಮಾಡಿ. ಅದು ವರ್ಕೌಟ್ ಆಗ್ತಾ ಇಲ್ಲ, ovulation induction, natural try, I U I ಯಾವುದು ವರ್ಕೌಟ್ ಆಗ್ತಾ ಇಲ್ಲ ನಿಮಗೆ ಅಥವಾ ಪ್ರಾಪರಾಗಿ ರೆಸ್ಪಾನ್ಸ್ ಬರ್ತಾ ಇಲ್ಲ ಅಂದರೆ then ನಾವು ನಿಮಗೆ I V F ಟ್ರೀಟ್ಮೆಂಟ್ನ ಸಜೆಸ್ಟ್ ಮಾಡ್ತೀವಿ.
ಇನ್ನು ಕೆಲವೊಬ್ರು ಏನಿರ್ತಾರೆ, ಅನ್ಮ್ಯಾರಿಡ್ ಇರ್ತಾರೆ, they are not planning, ಪ್ರೆಗ್ನೆನ್ಸಿಗೆ plan ಮಾಡ್ತಾ ಇರಲ್ಲ. ಆ ಥರ ಕಪಲಲ್ಲಿ ನಾವು ಏನು ಅಡ್ವೈಸ್ ಅಥವಾ ಆ ಥರ ಪರ್ಸನಲ್ಲಿ ನಾವು ಏನು ಅಡ್ವೈಸ್ ಮಾಡ್ತೀವಿ ಅಂತಂದರೆ, ಓರಲ್ ಕಾಂಟ್ರಾಸೆಪ್ಟಿವ್ ಪಿಲ್ಸ್ನ ಮಿನಿಮಮ್ ಮೂರರಿಂದ ಆರು ತಿಂಗಳು ಟ್ರೀಟ್ಮೆಂಟ್ ಕೊಡ್ತೀವಿ. ಇದರಿಂದ ಏನಾಗುತ್ತೆ, ನಮ್ಮ ಬಾಡಿಲಿ ಹಾರ್ಮೋನ್ ಇಂಬ್ಯಾಲೆನ್ಸು ಸ್ವಲ್ಪ ಕರೆಕ್ಷನ್ ಆಗ್ಬಿಟ್ಟು ನಿಮಗೆ ರೆಗ್ಯುಲರ್ ಆಗಿ ಪೀರಿಯಡ್ ಬರೋ ಥರ ಆಗುತ್ತೆ. ಅದರ ಜೊತೆ ಜೊತೆಗೆ ನೀವು ಡಯಟು ಮತ್ತು ಎಕ್ಸಸೈಸ್ನ ಫಾಲೋ ಮಾಡ್ಕೊಳ್ಬೇಕು. Thank you.